ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ಒಂದು ಆಲೂಗಡ್ಡೆ ಮೀಡಿಯಮ್ ಸೈಜಿಂದು ಆಲೂಗಡ್ಡೆ ತೊಗೊಂಡೇನಿ ರೀ. ಇವತ್ತೊಂದು ಆಲೂಗಡ್ಡೆ ಮಂಡಕ್ಕಿದು ಎರಡು ಸೇರಿಸಿ ಒಂದು ಸ್ನ್ಯಾಕ್ಸ್ ಥರ ಮಾಡೋಣ್ರಿ. ಇದು ಎರಡು ಸೇರಿಸಿ ನೋಡಿ ಮಾಡಿದ್ರೆ ಒಂಥರ ಇದು ಚಿಪ್ಸ್ ಯಾವ ಥರ ಮಾಡ್ತೀವಿ ನೋಡ್ರಿ, ಅದೇ ಥರನೇ ಇರುತ್ತೆ. ಸಾಯಂಕಾಲ ಸ್ನ್ಯಾಕ್ಸ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡ್ಬೋದು ರೀ, ನಾನಿದು ಆಲೂಗಡ್ಡೆಯನ್ನು ಈ ಥರನೇ ಸ್ವಲ್ಪ ದಪ್ಪ ಇದೆ ನೋಡ್ರಿ, ಇದ್ರೊಳಗೆ ಈ ಥರ ತುರಿಬೇಕು. ಚೆನ್ನಾಗಿ ಹಸಿ ಇದೆ, ಈ ಥರ ಚೆನ್ನಾಗಿ ತುರ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಆಲೂಗಡ್ಡೆ ಈ ಥರನೇ ನಾನು ಎಲ್ಲವನ್ನು ತುರಿದು ಇಟ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು, ಇಲ್ಲಿ ನಾನು ಈ ನೀರಿನಲ್ಲಿ ಹಾಕಿ ಇದನ್ನು ಸ್ವಲ್ಪ ಒಂದೆರಡು ಸರ್ತಿ ಚೆನ್ನಾಗಿ ತೊಳಿಬೇಕ್ರಿ. ಇದು ನೀರು ಚೇಂಜ್ ಮಾಡಿ. ಇವಾಗ ನೋಡ್ಬೋದು ರೀ, ಒಂದು 50 ಗ್ರಾಮ್ನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೇನೆ. ಈ ಕಡಲೆ ಹಿಟ್ಟು ನೋಡ್ರಿ, ಇದಕ್ಕೇ ಹಾಕೋತಾ ಇದ್ದೀನಿ ಬೌಲಲ್ಲಿ. ಇದಕ್ಕೆ ಒಂಚೂರು ಮಸಾಲ ನೋಡ್ಬೋದು, ಇದು ನಾವು ಮನೆಯಲ್ಲೇ ಮೊನ್ನೆ ಗರಂ ಮಸಾಲ ಮಾಡಿದ್ದು. ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನ್ ರೀ. ಇದು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಸ್ವಲ್ಪನೇ ಸೋಡಾ ತೊಗೊಂಡಿನಿ, ಸ್ವಲ್ಪ ಓಂಕಾಳು, ಇಲ್ಲಿ ಧನಿಯಾ ಪುಡಿ ಒಂದು ಅರ್ಧ ಚಮಚ, ಅಚ್ಚ ಖಾರದ ಪುಡಿ 1 ಚಮಚ ರೀ, ಸ್ವಲ್ಪನೇ ಅರಿಶಿನವನ್ನು ತೊಗೊಂಡಿದ್ದೀನಿ. ಇವೆಲ್ಲವನ್ನು ಇದಕ್ಕೇನೆ ಹಾಕ್ಕೊಂಡು ಮಿಕ್ಸ್ ಮಾಡೋಣ್ರಿ ಇದ್ರೊಟ್ಟಿಗೆ ಚೆನ್ನಾಗಿ. ಇವಾಗ ಇದಕ್ಕೇ ನೋಡ್ರಿ, ಸ್ವಲ್ಪನೇ ನಾವು ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಇದನ್ನು ಕೈಲಿಂದ ಕಲಿಸಿದ್ರೂ ಬರುತ್ತೆ, ಇದರಲ್ಲಿಂದ ಸ್ಪೂನ್ಲಿಂದ ಕಲಿಸಿದ್ರೂ ಬರುತ್ತೆ. ಈ ಥರ ಕೈಲಿಂದ ಕಲಿಸಿದ್ರೆ ಚೆನ್ನಾಗಿ ಕೈಲಿಂದ ಹದ ಗೊತ್ತಾಗುತ್ತೆ. ನಾವು ಬೋಂಡದ ಯಾವ ಥರ ಕಲಿಸ್ಕೋತೀವಿ ನೋಡ್ರಿ, ಅದೇ ಥರನೇ ತುಂಬ ನೀರನ್ನೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಮೀಡಿಯಮ್ ಆಗಿ ಇದನ್ನು ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ನೋಡ್ಬೋದು, ಅಳತೆ ಏನು ನೀರಿಲ್ಲರಿ, ಇದು ಅದೇ ಒಂದು ಸ್ವಲ್ಪ ನೋಡಿ ನೋಡಿನೇ ಸ್ವಲ್ಪ ನೀರು ಈ ಥರನೇ ಹಾಕ್ಕೋಬೇಕು. ತುಂಬ ಗಟ್ಟಿ ಇಲ್ಲ, ತುಂಬ ತೆಳುವೂ ಇಲ್ಲ. ನೋಡ್ಬೋದು, ಈ ಥರ ನಮ್ಮದು ಕೈಲಿಂದ ಇದು ಮಾಡಿದ್ರೆ ಈ ಥರ ನಮ್ಮದು ಬೀಳ್ತಾಯಿದೆ. ಅಂದರೆ ಸ್ವಲ್ಪ ತೆಳುವಾದ್ರೂ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೋದು. ಇವಾಗ ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕ್ರಿ. ಇದು ಹಾಕೊಂಡ್ರೆ ಒಂದು ಥರ ಸಾಫ್ಟ್ ಮತ್ತು ಕ್ರಿಸ್ಪಿಯಾಗಿಯೂ ಬರುತ್ತೆ. ಈ ಕಡಲೆ ಹಿಟ್ಟಿಗೆ ಇದಕ್ಕೆ ತುಂಬ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ನು ಚೆನ್ನಾಗಿರುತ್ತೆ ರೀ. ಇವಾಗ ನಾನು ಆಲೂಗಡ್ಡೆ ತೊಳೆದು ಇಟ್ಕೊಂಡಿದ್ದೆ, ನೋಡ್ಬೋದು ರೀ. ಈ ಆಲೂಗಡ್ಡೆ ನೋಡಿರಿ, ಇದಕ್ಕೆ ನಾವು ಕಡಲೆ ಹಿಟ್ಟನ್ನು ಇಟ್ಕೊಂಡಿದ್ದೆ ನೋಡಿರಿ. ಇದೊಂಥರ ಹೊಸ ಸ್ನ್ಯಾಕ್ಸು, ಸಾಯಂಕಾಲಕ್ಕೆ ತುಂಬ ಬೇಗ ಆಗುವಂಥದ್ದು ರೀ.
ಎಲ್ಲನೂ ನಾವು ಮಾಡಿ ತಿಂದಿದ್ದೀವಿ. ಆದರೆ ಇದು ಒಂಥರ ಡಿಫ್ರೆಂಟ್ ಆದಂತಹ ಒಂದು ಸ್ನ್ಯಾಕ್ಸು. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಸ್ವಲ್ಪನೇ ಇದು ಶಾಲಿ ಫ್ರೈ ಮಾಡೋಕ್ಕೆ ಆಯಿಲನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಮಂಡಕ್ಕಿಯನ್ನು ತೊಗೊಂಡಿದ್ದೇನೆ. ಈ ಮಂಡಕ್ಕಿ ಬ್ಯಾಟರ್ ನೋಡ್ರಿ, ಇದರೊಳಗೆ ನಾವು ಹಾಕಿ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಕಸಂದ್ರೆ ಕಲಿಸ್ಬೇಕು. ತುಂಬ ಜಾಸ್ತಿನೂ ಕಲಸಂಗಿಲ್ಲ ರೀ. ನಾವು ಮಾಡ್ಕೊಂಡಿರುವಂಥ ಹದದ ಮೇಲೆ ನೋಡ್ಕೊಂಡಿದ್ದು ಚೆನ್ನಾಗಿ ಈ ಥರ ಕಲಿಸ್ಬೇಕು. ನಮ್ಮದು ಸ್ವಲ್ಪ ಇದು ಬ್ಯಾಟರು ಚೆನ್ನಾಗೇ ಬಂದಿದೆ. ಇದರೊಳಗೆ ಇದು ಚೆನ್ನಾಗಿರುತ್ತೆ ಟೇಸ್ಟು. ಅಂದರೆ ನಾವು ಮನೆಯಲ್ಲಿ ಒಂದು ಸತಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಇವತ್ತು ಇದನ್ನು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ ರೀ. ಇದರೊಟ್ಟಿಗೆ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಸರಿಯಾಗಿದೆ. ಈ ಥರನೇ ನಮಗೆ ರೆಡಿ ಆಗಬೇಕ್ರಿ. ಇದನ್ನು ನಾವು ಇವಾಗ ಇದನ್ನು ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪನೇ ತೊಗೊಂಡ್ಬಿಟ್ಟು ಈ ಥರ ನೋಡಿರಿ, ಟಿಕ್ಕಿ ಯಾವ ಥರ ಮಾಡ್ತಾರಲ್ಲ ಆ ಥರ ಶೇಪ್ನಲ್ಲಿ ಈ ಥರ ಮಾಡಬೇಕು. ಇದನ್ನು ಮಾಡಿ ಸೈಡಿಗೆ ಇಟ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ಇನ್ನೊಂದು ಸಹ ನಿಮಗೆ ಸೈಜು ದೊಡ್ಡದು ಬೇಕಿದ್ರೆ ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಬೇಕಿದ್ರೆ ಚಿಕ್ಕದು ಮಾಡ್ಕೋಬೋದು. ಈ ಥರ ನಮಗೆ ತುಂಬ ದಪ್ಪನೂ ಇಲ್ಲ, ತುಂಬ ತೆಳುವೂ ಇಲ್ಲ, ಈ ಥರನೇ ಮಾಡ್ಕೊಂಡ್ರೆ ಸಾಕು ನಮಗೆ ಟಿಕ್ಕಿ. ಇವಾಗ ನೋಡ್ಬೋದು ರೀ, ನಾನು ಇಷ್ಟು ಒಂದು 8 ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನಮ್ಮದು ಇದು ಆಯಿಲು ಬಿಸಿ ಆಗಿದೆ ರೀ. ಇವಾಗ ಇದರೊಳಗೆ ನೋಡಿರಿ, ನಾವು ಒಂದೊಂದನ್ನೇ ಈ ಥರ ಬಿಡಬೇಕ್ರಿ. ಅಂದ್ರೆ ತುಂಬ ಆಯಿಲು ಫ್ರೈನೂ ಇಲ್ಲ, ಶಾಲೋ ಫ್ರೈ ಥರನೇ ಈ ಥರ ಒಂದೊಂದು ಬಿಟ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಫ್ರೈ ಆಗ್ತಾ ಇದೆ. ಇದು ನಾವು 1 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಮ್ಮದು 1 ನಿಮಿಷಗಳ ಕಾಲ ಆಗಿದೆ ರೀ. ಇದನ್ನು ನಾವು ಒಂದೊಂದೇ ಈ ಥರನೇ ಸೈಡಲ್ಲಿ ಹಾಕೊಳ್ಳೋಣ. ನೋಡ್ಬೋದು, ತುಂಬ ಆಯಿಲ್ನು ಬೇಕಾಗಿಲ್ಲ, ಸ್ವಲ್ಪ ಆಯಿಲ್ ಇದ್ದರೆ ಸಾಕು. ಸುಮಾರು ನಾವು ಇದನ್ನು ಟಿಕ್ಕಿ ಮಾಡ್ಬೋದು ರೀ. ತುಂಬ ಸುಲಭವಾದಂಥ ವಿಧಾನದಲ್ಲಿ ಇದೊಂದು ಹೊಸ ಸ್ನ್ಯಾಕ್ಸು, ಟೇಸ್ಟ್ ಆಗಿರುತ್ತೆ ತಿನ್ನೋಕ್ಕೆ ಸಾಯಂಕಾಲ. ಇವಾಗ ನೋಡ್ಬೋದು ರೀ, ಇದರೊಳಗೆ ನಾವು 1 ನಿಮಿಷಗಳ ಕಾಲ ಇದನ್ನು ಈ ಕಡೆ ಫ್ರೈ ಮಾಡ್ಕೊಂಡಿದ್ದೆವು. ಇವಾಗ ನಾವು ಮತ್ತೆ ಈ ಥರ ಟರ್ನ್ ಮಾಡ್ಕೊಳ್ಳೋಣ ರೀ. ಅಂದ್ರೆ ನಾವು ಹಸಿ ಆಲೂಗಡ್ಡೆ ಹಾಕಿ ನೋಡಿರಿ, ಚೆನ್ನಾಗದು ಬೆಂದರೆ ಫ್ರೈ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡ್ಬೋದು, ತುಂಬ ಗರಿ ಗರಿಯಾಗಿ ಬಂದಿರುತ್ತೆ. ತುಂಬ ಒಂದು ಬೇಗವಾಗುವಂತಹ ಸಾಯಂಕಾಲ ಸ್ನ್ಯಾಕ್ಸು. ಇವಾಗ ನೋಡ್ಬೋದು ರೀ, ನಮ್ಮದು ರೆಡಿ ಆಗಿದೆ. ನಾವು ಇದನ್ನು ಇವಾಗ ತೆಗೆದು ಇಟ್ಕೊಳ್ಳೋಣ ರೀ. ನೋಡ್ಬೋದು, ಈ ಥರ ಗೋಲ್ಡನ್ ಬ್ರೌನ್ ಆದಾಗೆ ನೋಡಿರಿ, ನಾವು ಇದನ್ನು ತೆಗೆದು ಇಟ್ಕೋಬೇಕು. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ನಮ್ಮದು.
ಇವಾಗ ನೋಡ್ಬೋದ್ರಿ ನಮ್ಮದು ಇದು. ನಾನು ಇದನ್ನು ಫ್ರೈ ಮಾಡ್ಕೊಂಡಿದ್ದೇನೆ, ತೆಗೆದು ಇಡ್ತಾ ಇದ್ದೇನೆ ರೀ. ತುಂಬ ಬೇಗ ಆಗುವಂಥದ್ದು ರೀ. ನೋಡ್ಬೋದು ನಮ್ಮದು. ಇವಾಗ ಇದನ್ನು ನಾವು ತೆಗೆದು ಇಲ್ಲೇ ಹಾಕ್ಕೊಳ್ಳೋಣ ರೀ. ತುಂಬ ಸುಲಭವಾದಂಥ ವಿಧಾನದಲ್ಲಿ ಮಾಡುವಂಥದ್ದು ರೀ ಸಾಯಂಕಾಲ ಸ್ನ್ಯಾಕ್ಸು. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.